ಅಕ್ಟೋಬರ್ ಇಪ್ಪತ್ನಾಲ್ಕರಿಂದ ಇಪ್ಪತ್ತಾರರವರೆಗೆ ರಾಜ್ಯಮಟ್ಟದ ಭಾರತೀಯ ವೈದ್ಯಕೀಯ ಸಂಘದ ರಾಜ್ಯ ಸಮ್ಮೇಳನ, ರಾಜ್ಯಾಧ್ಯಕ್ಷ ಡಾಕ್ಟರ್ ವಿವಿ ಚಿನಿವಾಲರ್. ಗಂಗಾವತಿ ಕಲ್ಯಾಣ ಕರ್ನಾಟಕ ವಿಭಾಗದಲ್ಲಿ ತಾಲೂಕು ಮಟ್ಟದ ಭಾರತೀಯ ವೈದ್ಯಕೀಯ ಸಂಘ ಗಂಗಾವತಿಯ ನೇತೃತ್ವದಲ್ಲಿ ಕರ್ನಾಟಕ ರಾಜ್ಯ ಭಾರತೀಯ ವೈದ್ಯಕೀಯ ಸಂಘದ ವಾರ್ಷಿಕ ಸಮ್ಮೇಳನ ಇದೇ ಅಕ್ಟೋಬರ್ ಇಪ್ಪತ್ನಾಲ್ಕು, ಇಪ್ಪತ್ತೈದು ಹಾಗೂ ಇಪ್ಪತ್ತಾರರಂದು ಮೂರು ದಿನಗಳ ಕಾಲ ಅಮರ್ ಗಾರ್ಡನ್ನಲ್ಲಿ ಜರುಗಲಿದೆ ಎಂದು ಭಾರತೀಯ ವೈದ್ಯಕೀಯ ಸಂಘದ ರಾಜ್ಯಾಧ್ಯಕ್ಷ ಡಾಕ್ಟರ್ ವಿವಿ ಚಿನಿವಾಲರ್ ಹೇಳಿದರು. ಅವರು ರವಿವಾರದಂದು ಐಎಂಎ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಕೇವಲ ಇಪ್ಪತ್ತೆರಡು ಸದಸ್ಯರೊಂದಿಗೆ ಕಲ್ಕತ್ತಾದಲ್ಲಿ ಆರಂಭಗೊಂಡ ಭಾರತೀಯ ವೈದ್ಯಕೀಯ ಸಂಘ ಸ್ವಾತಂತ್ರ್ಯದ ಬಳಿಕ ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ದೆಹಲಿಗೆ ವರ್ಗಾಯಿಸಲ್ಪಟ್ಟಿತು. ಪ್ರಸ್ತುತ ಈಗ ಮೂವತ್ಮೂರು ಲಕ್ಷದ ಎಂಬತ್ತು ಸಾವಿರ ಸದಸ್ಯರನ್ನ ಒಳಗೊಂಡ ದೇಶದ ಮೂವತ್ತೆರಡು ರಾಜ್ಯಗಳಲ್ಲಿ ಹಾಗೂ ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಸಾವಿರದ ಏಳುನೂರ ಐವತ್ತು ಶಾಖೆಗಳನ್ನ ಹೊಂದಿದ್ದು ಮೂವತ್ತೊಂದು ಸಾವಿರ ಸದಸ್ಯರನ್ನ ಒಳಗೊಂಡಿದೆ. ಸರ್ಕಾರ ಇತರ ಸಂಸ್ಥೆಯಾದ ಭಾರತೀಯ ವೈದ್ಯಕೀಯ ಸಂಘ ಆಧುನಿಕ ವೈದ್ಯಕೀಯ ಪದ್ಧತಿಯನ್ನ ವೃತ್ತಿಯನ್ನಾಗಿಸುವುದರ ಜೊತೆಗೆ ವೈದ್ಯರ ಸ್ವಯಂ ಸೇವಾ ಸಂಸ್ಥೆಯಾಗಿದೆ. ವೈದ್ಯ ವೃತ್ತಿ ಕೇವಲ ಸೇವೆಯಲ್ಲ, ಅದು ಸಮಾಜದ ಆರೋಗ್ಯ ಮತ್ತು ನಂಬಿಕೆಯನ್ನ ಕಾಪಾಡುವ ಪವಿತ್ರ ಹೊಣೆಗಾರಿಕೆಯಾಗಿದೆ. ಈ ತಿಂಗಳಲ್ಲಿ ತಮ್ಮ ರಾಜ್ಯಾಧ್ಯಕ್ಷರ ಅಧಿಕಾರದ ಪೂರ್ಣ ಹಂತದಲ್ಲಿರುವಾಗ ವೈದ್ಯ ಸಮುದಾಯದ ಚಿಂತನ, ಸಂವಾದ ಮತ್ತು ಸೃಜನಾತ್ಮಕ ವಿನಿಮಯದ ವೇದಿಕೆಯಾಗಲಿದೆ. ಜೊತೆಗೆ ಸಮಾಜಮುಖಿಯಾಗಿ ಕಾರ್ಯನಿರ್ವಹಿಸಿದ ಸ್ಥಳೀಯರಾದ ಶರಣಬಸಪ್ಪ ಕೋಲ್ಕಾರ್ ಹಾಗೂ ಗದಗ್ ಸಾಯಿ ಕುಮಾರ್ ಇವರನ್ನು ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಲಾಗುತ್ತದೆ ಎಂದು ತಿಳಿಸಿದರು. ಐಎಂಎ ಕಾರ್ಯದರ್ಶಿ ಡಾಕ್ಟರ್ ಅಮರೇಶ್ ಪಾಟೀಲ್ ಮಾತನಾಡಿ, ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ಕೊಪ್ಪಳದ ಅಭಿನವ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳು, ಜಿಲ್ಲಾ ಉಸ್ತುವಾರಿ ಸಚಿವ ಶಿವರಾಜ್ ಎಸ್ ತಂಗಡಗಿ, ಶಾಸಕ ಜನಾರ್ದನ್ ರೆಡ್ಡಿ, ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ದೀಪ ಹಚ್ಚುವ ಹಾಗೂ ಕೆಎಂಐಸಿ ನಿರ್ದೇಶಕರು ಆಗಮಿಸಲಿದ್ದು ಸಾವಿರಕ್ಕೂ ಅಧಿಕ ಐಎಂ ಸದಸ್ಯರು ಭಾಗವಹಿಸುವರು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಸಂಘದ ತಾಲೂಕು ಅಧ್ಯಕ್ಷ S N Raju, doctor Mallanagouda police Patil, doctor Madhusudan, doctor Suri Raju ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಎಲ್ಲರಿಗೂ ಆ, ಶುಭೋದಯ. ಈ ಸಮ್ಮೇಳನಕ್ಕೆ ಎಲ್ಲರಿಗೂ ಸ್ವಾಗತ. ಇವತ್ತು ನಿಮ್ಮೆಲ್ಲರನ್ನ ಇಲ್ಲಿ ಕರೆಯೋಕ್ಕೆ ಕಾರಣ ಏನಂದರೆ, ಮುಂದಿನ ವಾರ ಶುಕ್ರವಾರ, ಶನಿವಾರ, ಆಯ್ತವಾರ ಒಂದು ಆ್ಯನ್ಯುವಲ್ ಮೆಡಿಕಲ್ ಕಾನ್ಫರೆನ್ಸ್ ಮಾಡ್ತಾ ಇದ್ದಾರೆ. ಆ ಕಾನ್ಫರೆನ್ಸ್ ಏನಂದರೆ, Indian Medical Association Karnataka State Annual Medical Conference. ಅದು ನೈಂಟಿ ಫಸ್ಟ್ ಮೆಡಿಕಾನ್ ಅಂತ ಹೇಳ್ತಾರೆ. October twenty fourth, twenty fifth, twenty six Amar ಗಾರ್ಡನ್ಸಲ್ಲಿ ಭವ್ಯವಾಗಿ ಮಾಡ್ತಾ ಇದ್ದೀವಿ. ಆ, ಈ ಸ್ಟೇಟ್ ಕಾನ್ಫರೆನ್ಸ್ ಒಂದು ಸಣ್ಣ ಊರಾದ ಗಂಗಾವತಿ ಥರ ತ್ರೀ ಟೈರ್ ಟೌನಲ್ಲಿ ಮಾಡುವುದು ಫಸ್ಟ್ ಟೈಮ್. ಕಲ್ಯಾಣ ಕರ್ನಾಟಕದಲ್ಲಿ ಪ್ರಾಬಬ್ಲಿ ಇದೇ ಫಸ್ಟ್ ಟೈಮ್. ಈ ಈ ಆ್ಯನ್ಯುವಲ್ ಕಾನ್ಫರೆನ್ಸ್ ನಾವು ತರೋಕ್ಕೆ ಕಾರಣ ಏನಂದರೆ, ಈ ವರ್ಷ Gangavathi I M A Gangavathi golden jubilee year. Gang I M A Gangavathi start ಆಗಿ ಐವತ್ತು ವರ್ಷ ಆಗಿದೆ. ನೈನ್ಟೀನ್ ಸೆವೆಂಟಿ ಫೈವ್ ಅಲ್ಲಿ ಸ್ಟಾರ್ಟ್ ಆಗಿದೆ. ಐವತ್ತು ವರ್ಷ ಗೋಲ್ಡನ್ ಜೂಬ್ಲಿ ಇಯರ್ ಅಲ್ಲಿ ಮಾಡಬೇಕಂತ ನಾವು ಇದು ಅಂದ್ಕೊಂಡಿದ್ದೀವಿ. ಇನ್ನೊಂದು ವಿಶೇಷ ಏನಂದರೆ, ನಮ್ಮ senior I M A member ಆದ ಚಿನಿವಾಲ ಸರ್ ರಾಜ್ಯಾಧ್ಯಕ್ಷರು, ಕರ್ನಾಟಕ ಸ್ಟೇಟ್ ಬ್ರಾಂಚ್ ಆಗಿದ್ದಾರೆ. ಅವರ ನೇತೃತ್ವದಲ್ಲಿ ಈ ಸತಿ ನಾವು ಮಾಡೋಣ ಅಂತ ಎಲ್ಲ ಅಂದ್ಕೊಂಡು ಈ ಕಾನ್ಫರೆನ್ಸ್ ತಂದಿದ್ದೀವಿ. ಇದೇ ಕಾನ್ಫರೆನ್ಸ್ ಲಾಸ್ಟ್ ಇಯರ್ ಏನಂದರೆ ಯಲಹಂಕ ಬೆಂಗಳೂರಲ್ಲಿ ಆಗಿತ್ತು. ಅಲ್ಲಿ ಜನರಲ್ ಬಾಡಿ ಮೀಟಿಂಗಲ್ಲಿ ನಾವು ಮೀಟ್ ಮಾಡಿ ತಂದಿದ್ದೀವಿ. ನಮ್ಮ ಜೊತೆಗೆ ಇನ್ನ ಚಿತ್ರದುರ್ಗ ಮತ್ತು ಬೇರೆ ಎಲ್ಲರೂ ಇದ್ದರು. ಅವರು ಕೊಡೋಕ್ಕೆ ನಮಗೆ ಸ್ವಲ್ಪ ಸ್ವಲ್ಪ ಇದು ಮಾಡಿದ್ರು, ಸಣ್ಣ ಊರಾಗತ್ತೆ ನಿಮಗೆ, ನಿಮಗೆ ಕನ್ವೆನ್ಷನಲ್ ಹಾಲ್ ಇದೆನಾ, ರೂಮ್ ಇದೆನಾ, ಏನಂತ. ನಾವು ಜಿದ್ದಿಗೆ ಹೋಗಿ ನಾವು ಗಂಗಾವತಿ ಐವತ್ತು ಐವತ್ತು ಜನ ಹೋಗಿ ಅಲ್ಲಿ ನಾವು ಜನರಲ್ ಬಾಡಿಯಲ್ಲಿ ನಾವು ಅದನ್ನು ತಂದ್ಕೊಂಡಿದ್ದೀವಿ. ತಂದ್ಕೊಂಡ್ಮೇಲಿಂದ ಲಾಸ್ಟ್ ಒನ್ ಇಯರಿಂದ ಎಲ್ಲ I M A members ಭಾಳಷ್ಟು ಕಷ್ಟಪಟ್ಟು ನಾವು ಇಲ್ಲಿ ತನಕ ಬಂದಿದ್ದೀವಿ. ಆಲ್ಮೋಸ್ಟ್ ಫ್ಯಾಗ್ ಎಂಡ್ ಬಂದಿದ್ದೀವಿ. ಎಲ್ಲ ಅರೇಂಜ್ಮೆಂಟ್ಸ್ ಎಲ್ಲ ಭಾಳ ಚೆನ್ನಾಗಿ ಆಗಿದೆ. ರಿಜಿಸ್ಟ್ರೇಷನ್ಸ್ ರೆಕಾರ್ಡ್ ರಿಜಿಸ್ಟ್ರೇಷನ್ ಆಗಿದೆ. ಸಾವಿರ ಸಾವಿರ ತೌಸಂಡ್ ಫಿಫ್ಟಿ ರಿಜಿಸ್ಟ್ರೇಷನ್ ಆಗಿದ್ದಾವೆ. ಇನ್ನೊಂದು ವಾರದಲ್ಲಿ ಹನ್ನೊಂದು ನೂರಾಗಲಿ ಹನ್ನೆರಡು ನೂರು ಸೇರ್ತೀವಿ. ಇದೇ ಒಂದು ರೆಕಾರ್ಡ್. ಲಾಸ್ಟ್ ಟೈಮು ಬೆಂಗಳೂರಲ್ಲಿ ಯಲಹಂಕ ಅವ್ರು ಮಾಡಿದಾಗ ಅವರು ಏಳ್ನೂರ ಐವತ್ತರಿಂದ ಎಂಟುನೂರು ಮಾಡಿದ್ದಾರೆ. ನಾವು ಆಲ್ರೆಡಿ ಹನ್ನೊಂದು ರಿಜಿಸ್ ಹನ್ನೊಂದು ನೂರು ರಿಜಿಸ್ಟ್ರೇಷನ್ ಮಾಡಿಸಿದ್ವಿ. ಇದೇ ಒಂದು ರೆಕಾರ್ಡ್. ಈಗ ಇದಕ್ಕೆ ಈ ಇಂಥ ನಿಮಗೆ ಈಗ ಡಾಕ್ಟರ್ ಅಮರ್ ಹೇಳ್ದಂಗೆ ಗಂಗಾವತಿಗೆ ಹೆಮ್ಮೆ ಏನಂದ್ರೆ, ಆ ಕಾ ಅವಾಗ ಸಾಹಿತ್ಯ ಸಮ್ಮೇಳನ ಮಾಡಿದ್ರಲ್ಲ, ಅದಕ್ಕೆ ಇವತ್ತಿಗೂ ನೆನ್ಸ್ಕೊಂತಾರೆ ಗಂಗಾವತಿ ಅಂತ. ನಾವು ತರಕ್ ಕಾರಣ ಅಂದ್ರೆ ನಮ್ಮೂರಿಗೆ ಒಳ್ಳೆ ಹೆಸರು ಬರಲಿ, ನಮ್ಮೂರಲ್ಲಿ ನಾವು ನಮ್ಮೂರಲ್ಲಿ ನಾವು ಇರ್ತೀವಿ, ಅದಕ್ಕೆ ಒಂದು ಹೆಸರು ತರಬೇಕಂತಲೇ ನಾವು ಹೋಗಿ ತಂದು ಈ ಥರ ಮಾಡ್ತಾ ಇದೀವಿ. ದೊಡ್ಡ ಪ್ರಮಾಣದಲ್ಲಿ ಮಾಡ್ತಾ ಇದೀವಿ. ಯಾವುದೇ ಕಾನ್ಫರೆನ್ಸ್ ಆಗಲಿ ಎಲ್ಲರೂ ಎಲ್ಲರೂ ಕೈ ಹಾಕಿದ್ರೇನೆ ಅದಕ್ಕೆ ಸಕ್ಸಸ್ಫುಲ್ ಆಗೋದು. ನಾವು ಈಗ ನಿಮ್ಗೆಲ್ಲರಿಗೂ ಏನು ಕೇಳ್ಕೊಂತೀವಿ ಅಂದರೆ ನಿಮ್ಮ ಸಹಕಾರ ಬೇಕು. ಎಲ್ಲರೂ ಕೈ ಜೋಡ್ಸೋಣ, ನಾವು ಒಳ್ಳೆ ಭವ್ಯವಾಗಿ ಕಾನ್ಫರೆನ್ಸ್ ಮಾಡಿ ನಮ್ಮೂರಿಗೆ ಒಳ್ಳೆ ಹೆಸರು ತರೋಣ ಅಂತ ಹೇಳುತ್ತಾ ನನಗೆ ಮಾತಾಡೋಕ್ಕೆ ಎರಡು ಮಾತು ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದ ನೀವೆಲ್ಲ ನಿಮ್ಮ ಸಹ ನೀವು ನಿಮ್ಮ ಸಹಕಾರ ಇರುತ್ತಂತ ಭಾವಿಸಿ ನಾನು ಎರಡು ಮಾತನ್ನು ಮುಗಿಸ್ತೀನಿ. Thank you. Jai Karnataka, Jai.
ಈ ವರ್ಷ ಭಾರತೀಯ ವೈದ್ಯಕೀಯ ಸಂಘದ ಕರ್ನಾಟಕ ಶಾಖೆಯ ರಾಜ್ಯ ಸಮ್ಮೇಳನವನ್ನು ನಮ್ಮೂರಲ್ಲಿ ನೆರವೇರಿಸಬೇಕಂತ ನಮ್ಮ ಶಾಖೆಯ ಅಧ್ಯಕ್ಷರು ಹೋದ ವರ್ಷ ತೀರ್ಮಾನ ಮಾಡಿದರು. ಅದೇ ಥರ ನಾವು ಇಲ್ಲಿಗೆ ತಗೊಂಡು ಬಂದಿದ್ದೀವಿ. ನಾವು ಇದನ್ನು ಆಯೋಜಿಸ್ಬೇಕಂತ ತೀರ್ಮಾನ ಮಾಡಿ ಅದು ಮೂರು ದಿವಸದ ಆ್ಯಕ್ಟಿವಿಟಿ ಇರುತ್ತೆ, ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು. ಇಪ್ಪತ್ನಾಲ್ಕನೇ ತಾರೀಕಿಗೆ ಬೆಳಿಗ್ಗೆ ಕಾರ್ಯಾಗಾರ ಇರುತ್ತೆ, ಅಂದರೆ ವರ್ಕ್ಶಾಪ್, ಪ್ರಾಕ್ಟಿಕಲಿ ಹೇಗೆ ಟ್ರೀಟ್ಮೆಂಟ್ ಮಾಡ್ಬೇಕನ್ನೋದನ್ನು ತೋರಿಸ್ತಕ್ಕಂಥ ಕೆಲವರು ಎಕ್ಸ್ಪರ್ಟ್ಸ್ ಸ್ಟೇಜಲ್ಲಿ ಡೆಮೋ ಕೊಡ್ತಾರೆ. ಅದನ್ನು ಇನಾಗ್ರೇಷನ್ ಮಾಡೋದಕ್ಕೋಸ್ಕರ ನಾವು ನಮ್ಮ ಜಿಲ್ಲೆಯ ಡಿ ಸಿ ಸಾಹೇಬರಿಗೆ, ಎಸ್ ಪಿ ಸಾಹೇಬರಿಗೆ, ಸಿ ಒ ಅವರಿಗೆ ರಿಕ್ವೆಸ್ಟ್ ಮಾಡಿದ್ವಿ, ತಾವು ಬಂದು ಉದ್ಘಾಟನೆ ಮಾಡ್ಬೇಕಂತ. ಅವರು ಅದಕ್ಕೆ ಹೋಗ್ಬಿಟ್ಟು ಬರ್ತೀವಿ ಅಂತ ಹೇಳಿದರು. ಅದೇ ರೀತಿ ಕೊಪ್ಪಳ ಮೆಡಿಕಲ್ ಕಾಲೇಜಿನ ನಿರ್ದೇಶಕರಾಗಿರ್ತಕ್ಕಂಥ ಡಾಕ್ಟರ್ ಇಟ್ಟಿಗೆ ಅವರಿಗೆ ಕೇಳ್ಕೊಂಡ್ವಿ, ಅವರು ಕೂಡ ಬಂದು ತಾವು ಉದ್ಘಾಟನೆ ಮಾಡ್ತೀವಿ ಅಂತ ಹೇಳಿದ್ದಾರೆ, ಅವರು ಬರ್ತಿದ್ದಾರೆ. ಅದೇ ರೀತಿ ಎರಡನೇ ದಿವಸ ಸೈಂಟಿಫಿಕ್ ಸೆಷನ್ ಇನಾಗ್ರೇಷನ್ಗೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಶ್ರೀ ತಂಗಡಿಗೆ ಸಾಹೇಬರು ಮತ್ತು ನಮ್ಮ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಗಾಲಿ ಜನಾರ್ದನ್ ರೆಡ್ಡಿ ಸಾಹೇಬರು ಕೂಡ ಆ ಒಂದು ಉದ್ಘಾಟನಾ ಸಮಾರಂಭದಲ್ಲಿ ಉಪಸ್ಥಿತರಿರ್ತಾರೆ. ಅದೇ ರೀತಿ ಸಾಯಂಕಾಲ ನಮ್ಮ ಭಾರತೀಯ ವೈದ್ಯಕೀಯ ಸಂಘದ ಪ್ರತಿ ವರ್ಷ ಒಂದು ಈ ಒಂದು ರಾಜ್ಯ ಸಮ್ಮೇಳನದಲ್ಲಿ ಏನು ನಡೆಸ್ತದಂದ್ರೆ, ನಾನಾ ಕ್ಷೇತ್ರದಲ್ಲಿ ಯಾರ್ಯಾರು ಸಾಧನೆ ಮಾಡಿರ್ತಾರೆ ಅವರಿಗೆ ಪ್ರಶಸ್ತಿನ ಕೊಡ್ತಕ್ಕಂಥ ಒಂದು ಸಿಸ್ಟಮ್ ಇದೆ. ಆ ಒಂದು ಪಾಲನೆಯನ್ನು ಶನಿವಾರ ಸಾಯಂಕಾಲ ಮಾಡ್ತಾರೆ. ಅದರ ಒಂದು ಆ ಕಾರ್ಯಕ್ರಮದ ಉದ್ಘಾಟನೆಗೆ ಕೊಪ್ಪಳ ಗವಿಸಿದ್ದೇಶ್ವರ ಅಜ್ಜವರಿಗೆ ಬೇಡ್ಕೊಂಡಿದ್ದೀವಿ, ಅವರು ಬರ್ತೀವಿ ಅಂತ ಹೇಳಿದ್ದಾರೆ. ಆ ಒಂದು ಕಾರ್ಯಕ್ರಮದಲ್ಲಿ ವೈದ್ಯರು ಅಲ್ಲದೆ ಬೇರೆ ಬೇರೆಯವರು ಯಾರು ಸಮಾಜದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಸಮಾಜಕ್ಕೋಸ್ಕರ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿಗಳನ್ನು ಗುರುತಿಸಿ ಅವರಿಗೂ ಕೂಡ ಸನ್ಮಾನ ಮಾಡ್ತಾ ಇದ್ದೀವಿ. ಅದೇ ಆ ಒಂದು ಕ್ಯಾಟಗರಿಯಲ್ಲಿ ನಮ್ಮ ಗಂಗಾವತಿಯಿಂದ ಶರಣಬಸಪ್ಪ ಕೋಲ್ಕಾರ್ ಸರ್ ಅವರಿಗೆ ಸನ್ಮಾನ ಮಾಡ್ತಾ ಇದ್ದೀವಿ. ಅದೇ ರೀತಿ ಇನ್ನೂ ಇಬ್ಬರು ಸಮಾಜ ಕಾರ್ಯಕರ್ತರು, ಒಬ್ಬರು ಗದಗಿನವರು, ಇನ್ನೊಬ್ಬರು ಉಡುಪಿಯವರು. ಅದರ ಬಗ್ಗೆ ಇನ್ನು ಹೆಚ್ಚಿನ ಮಾಹಿತಿ ನಮ್ಮ ರಾಜ್ಯಾಧ್ಯಕ್ಷರು ನೀಡ್ತಾರೆ ತಮಗೆ. ಆಮೇಲೆ ಇಪ್ಪತ್ತಾರನೇ ತಾರೀಕಿಗೆ ವ್ಯಾಲಿಡಿಕ್ಟರಿ ಫಂಕ್ಷನ್ ಸಾಯಂಕಾಲ ಕ್ಲೋಸಿಂಗ್ ಸೆರೆಮನಿ ಇರುತ್ತೆ, ಮತ್ತೆ ಹೊಸ ಆಫೀಸ್ ಬೇರರ್ಸ್ ಇನ್ಸ್ಟಾಲೇಷನ್ ಇರುತ್ತೆ. ಆ ಟೈಮಲ್ಲಿ ನಮ್ಮ ಜಿಲ್ಲೆಯ ಆರೋಗ್ಯ ತಜ್ಞರಾಗಿರ್ತಕ್ಕಂಥ ಡಾಕ್ಟರ್ ಲಿಂಗರಾಜ್ ಟಿ ಅವರಿಗೆ ಆ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಬೇಕಂತ ಕೇಳ್ಕೊಂಡಿವಿ, ಅವರು ಕೂಡ ಒಪ್ಕೊಂಡಿದ್ದಾರೆ. ಇದು ಈ ರೀತಿ ಮೂರು ದಿನದ ಒಂದು ಪ್ರೋಗ್ರಾಮ್ ಇರುತ್ತೆ. ಇದರಲ್ಲಿ ನಾನಾ ಭಾಗದಿಂದ ನಮ್ಮ ಕರ್ನಾಟಕದ ಎಲ್ಲ ಭಾಗದಿಂದ ವೈದ್ಯರು ಬಂದಿರ್ತಾರೆ.
ಅವರು ಭಾಗವಹಿಸಿ ಇದನ್ನು ತಾವೆಲ್ಲರೂ ಸಹಕಾರ ಕೊಟ್ಟು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತೀನಿ. ಈ ಒಂದು ಸಮ್ಮೇಳನ ಎಲ್ಲ ಊರಲ್ಲಿ ಪ್ರತಿ ವರ್ಷ ನಡೀತಾ ಇರ್ತದೆ. ನಾವು ಹೋಗಿ ಬರ್ತೀವಿ, ನಾವು ಕೂಡ ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ತೀವಿ. ವಾಪಸ್ ಬಂದಮೇಲೆ ಯಾರು ಅಧ್ಯಕ್ಷರಿದ್ರು, ಯಾರು ಕಾರ್ಯದರ್ಶಿರಿದ್ರು ಒಂದು ವರ್ಷ ಕೂಡ ನೆನಪಿರಲ್ಲ. ಆದರೆ ಆ ಊರಿನ ನೆನಪುಗಳು ಮಾತ್ರ ಕೊನೆಯವರೆಗೆ ಇರ್ತವೆ. ಅಂಥ ಒಂದು ನೆನಪುಗಳನ್ನು ಉಳಿಯೋ ಹಾಗೆ ನಾವು ಇದನ್ನ ಮಾಡ್ಬೇಕಂತ ಅನ್ಕೊಂಡಿವಿ. ಇದಕ್ಕೆ ತಮ್ಮೆಲ್ಲರ ಸಹಕಾರ ಇರಲಿ ಅಂತ ಕೇಳ್ಕೊಂಡು ನನ್ನ ಎರಡು ಮಾತು ಮುಗಿಸ್ತೀನಿ.
ಮೊದಲನೇ ದಿವಸ ನಮಗೆ E C G made easy ಅಂತ ಹೇಳ್ತೀವಿ. ಆಮೇಲೆ ಇ ಸಿ ಜಿ ಬಗ್ಗೆ ಹೇಳ್ಕೊಡ್ತಾರೆ. ಎಸ್ಪೆಷಲಿ ಎಲ್ಲ ಥರದ ತಜ್ಞರು, ಈಗ ಬರೀ ಮಕ್ಕಳ ಡಾಕ್ಟ್ರು ಅಥವಾ ಆರ್ಥೋಪೆಡಿಕ್ ಡಾಕ್ಟ್ರು, ಎಲ್ಲ ತಜ್ಞರು ಬರ್ತಾರೆ. ಸೊ ಅದು ಅಲ್ಲದೆ ಮೂರು ದಿವಸ ಕಂಟಿನ್ಯೂಸ್ ಆಗಿ ಬೇರೆ ಬೇರೆ ರೀತಿ ಆದಂಥ ಸಂವಾದಗಳಿರ್ತವೆ. ಸೊ ದಯವಿಟ್ಟು ತಾವುಗಳೆಲ್ಲ ಮೂರು ದಿವಸ ಕೂಡ ಅಲ್ಲಿ ಹಾಜರಿದ್ದು ಆ ನಮ್ಮ ಸಮ್ಮೇಳನದ ಉದ್ದೇಶಗಳನ್ನ ಸಾಮಾನ್ಯ ಜನರಿಗೆ ತಲುಪಿಸುವಲ್ಲಿ ಬಹಳ ಮಾತ್ರ ಪಾತ್ರ ವಹಿಸಬೇಕು. ತಮ್ಮ ಸಹಕಾರ ಬಹಳ ಮುಖ್ಯ ಅಂತ ಹೇಳ್ತಾ, ಈ ನಮ್ಮ ಸೈಂಟಿಫಿಕ್ ಕಮಿಟಿಯ ಚೇರ್ಮನ್ ಆದಂಥ ಡಾಕ್ಟರ್ ಕೆ ಮಧುಸೂದನ್ ಅವರು ಯಾವ್ಯಾವ ವಿಷಯಗಳಿರ್ತವೆ ಅಂತೇಳಿ ನಿಮಗೆ ಒಂದಿಷ್ಟು.
ತಿಳಿಸದಂತೆ ನಮ್ಮ ಗಂಗಾವತಿಯಲ್ಲಿ ತೊಂಬತ್ತೊಂದನೇ ವೈದ್ಯಕೀಯ ರಾಜ್ಯ ಭಾರತೀಯ ವೈದ್ಯಕೀಯ ಸಂಘದ ರಾಜ್ಯ ಸಮ್ಮೇಳನ ಇದೇ ತಿಂಗಳು ಅಕ್ಟೋಬರ್ ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು ಮೂರು ದಿವಸಗಳ ಕಾಲ ಅಮರ್ ಗಾರ್ಡನ್ ವಿದ್ಯಾನಗರದಲ್ಲಿ ಜರುಗಲಿದೆ. ಇದಕ್ಕಾಗಿ ಆಲ್ರೆಡಿ ಏನೇನು ಇನಾಗ್ರೇಷನ್ಸ್ ಯಾರು ಬರ್ತಾರೆ ಎಲ್ಲ ಹೇಳಿದ್ದಾರೆ. ಈಗ ನಂದು ಸೈಂಟಿಫಿಕ್ ಕಮಿಟಿ ಅಂದರೆ ಈ ಮೂರು ದಿವಸದಲ್ಲಿ ವೈಜ್ಞಾನಿಕವಾದ ಕಾರ್ಯಕ್ರಮಗಳು ಏನೇನು ನಡೆಯುತ್ತೆ ಎಂಬುದರ ಬಗ್ಗೆ ಒಂದು ಕಿರು ಪರಿಚಯ ನೀಡ್ತೀನಿ. ಇಪ್ಪತ್ನಾಲ್ಕನೇ ತಾರೀಕು ಶುಕ್ರವಾರ ಬೆಳಿಗ್ಗೆ ಕಾರ್ಯಾಗಾರ ಅಂದರೆ ವರ್ಕ್ಶಾಪ್ ಅಂತ ಇರುತ್ತೆ. ಅವತ್ತು ಬಹುಮುಖ್ಯವಾದ ಮೂರು ವರ್ಕ್ಶಾಪನ್ನು ನಾವು ಎರಡೆರಡು ತಾಸಿನ ಒಂದು ವರ್ಕ್ಶಾಪನ್ನು ನಾವು ಕಂಡಕ್ಟ್ ಮಾಡ್ತಾ ಇದ್ದೀವಿ. ಮೊದಲಿಗೆ ಅಪೋಲೋ ಹಾಸ್ಪಿಟಲ್ ಬೆಂಗಳೂರು, ಅಲ್ಲಿಂದ ವೈದ್ಯ ಪರಿ ಕಾರ್ಡಿಯಾಲಜಿಸ್ಟ್ಗಳು ಬರ್ತಾ ಇದ್ದಾರೆ. ಅವರು E C G made easy ಅಂದರೆ ಇ ಸಿ ಜಿನ ಯಾರೇ ಒಬ್ಬರು ಅದು ಪರಿಣಿತಿ ಹೊಂದೋರು ಕಾರ್ಡಿಯಾಲಜಿಸ್ಟ್ ಅಲ್ಲ, just basic M B B S degree ಹೊಂದಿದವರು ಕೂಡ ಇಮಿಡಿಯೇಟ್ ಆಗಿ ಚೆಸ್ಟ್ ಪೇನ್ ಪೇಷಂಟ್ಸ್ ಬಂದು ಇ ಸಿ ಜಿ ಮಾಡಿದಾಗ ನಮಗೆ ಕಾರ್ಡಿಯಾಲಜಿಸ್ಟ್ ಅವ್ರು ಯಾರು ಫಿಸಿಷಿಯನ್ಸ್ ಇರಲಿಲ್ಲ ಅಂದ್ರೂ ಅವ್ರು ಹೇಗೆ ಅದನ್ನು ಕಂಡುಹಿಡಿಬೇಕು, ಏನಾಗಿದೆ, ನಾರ್ಮಲ್ ಇದೆಯಾ, ಎಮ್ ಐ ಹಾರ್ಟ್ ಅಟ್ಯಾಕ್ ಆಗಿದೆಯಾ, ಏನಾಗಿದೆ ಅನ್ನೋದನ್ನ ಈಸಿಯಾಗಿ ಗುರುತಿಸುವಂತಹ ಒಂದು ಕಾರ್ಯಾಗಾರ ಇದು, ವರ್ಕ್ಶಾಪು. ಇದು ಎಲ್ಲರಿಗೂ ತುಂಬ ಉಪಯೋಗ ಆಗುತ್ತೆ. ಸ್ಪೆಷಲಿ ನಮ್ಮ ಕೊಪ್ಪಳದಿಂದ ಪೋಸ್ಟ್ ಗ್ರಾಜುಯೇಟ್ಸ್ ಸ್ನಾತಕೋತ್ತರ ವಿದ್ಯಾರ್ಥಿಗಳು ಬರ್ತಾ ಇದ್ದಾರೆ. ಅವರಿಗೆ, ಇಂಟರ್ನ್ಸ್ಗೆ, M B B S degree ಮಾಡ್ಕೊಂಡವರಿಗೆ ಎಲ್ಲರಿಗೂ ಈಗ ನಾರ್ಮಲ್ ಆಗಿ ಇ ಸಿ ಜಿ ಮಾಡಿದ್ರೆ ಏನಾದ್ರು ವ್ಯತ್ಯಾಸಗಳು ಕಂಡುಬಂದ್ರೆ ಹೇಗೆ ನಾವು ಅದನ್ನ ಗುರುತಿಸಬೇಕು ಅನ್ನೋದ್ರ ಬಗ್ಗೆ ಈ ಕಾರ್ಯಾಗಾರ ನಡೀತಾ ಇದೆ. ಅದು ತುಂಬಾ ಉಪಯೋಗವಾಗ್ತಾ ಇದೆ. ಎರಡನೇ ತುಂಬಾ ಮುಖ್ಯವಾದ ಕಾರ್ಯಾಗಾರ ಡಯಾಬಿಟಿಕ್ ಫುಟ್ ವರ್ಕ್ಶಾಪ್ ಅಂದರೆ ಶುಗರ್ ಇರೋರಿಗೆ, ಶುಗರ್ ಹ್ಯಾಸ್ ಬಿಕಮ್ ವೆರಿ ಒಂಥರ ಬಹಳ ರ್ಯಾಂಪೆಂಟ್ ಆಗ್ಬಿಟ್ಟಿದೆ. ಪ್ರತಿ ಆಲ್ಟರ್ನೇಟ್ ಪರ್ಸನ್ಗೂ ಶುಗರ್ ಬಂದ್ಬಿಟ್ಟಿದೆ ಈಗ. ಅವರು ತಮ್ಮ ಪಾದಗಳನ್ನು ಹೇಗೆ ಆ, ನೋಡ್ಕೋಬೇಕು ಅದರ ಬಗ್ಗೆ ಒಂದು ವರ್ಕ್ಶಾಪ್ ಇದೆ. ಎರಡು ಎರಡು ತಾಸು. ನಿಮ್ಮ ಸ್ಮಾಲ್ ಅಲ್ಸರ್ ಆಯಿತು ಅಂದರೆ ನಿಮ್ಮ ಕಾಲಿಗೆ ಅದನ್ನು ಹೇಗೆ ನಾವು ಕರೆಕ್ಟಾಗಿ ನೋಡ್ಕೋಬೇಕು, ಮುಂದೆ ಅದು ದೊಡ್ಡದಾಗಿ ಗ್ಯಾಂಗ್ರೀನ್ ಸ್ಟೇಜ್ ಹೋಗಿ ಕಾಲ್ನ ಆಂಪ್ಯುಟೇಟ್ ಮಾಡೋ ಪರಿಸ್ಥಿತಿಗೆ ಹೋಗಬಾರ್ದು, ಅದನ್ನು ನಾವು ಹೇಗೆ ನಮ್ಮ ಕಾಲ್ನ ಉಳಿಸ್ಕೋಬೇಕು ಅನ್ನೋದ್ರ ಬಗ್ಗೆ ಡಾಕ್ಟರ್ ಸುನೀಲ್ ಕರಿ ಅಂತ ಹೇಳಿ ಹುಬ್ಳಿಯಿಂದ ಪರಿಣಿತಿ ಹೊಂದವರು ಬರ್ತಾ ಇದ್ದಾರೆ. ಅವ್ರದ್ದು ಟೀಮ್ ಬರ್ತಾ ಇದೆ. ಅದು ಎರಡು ತಾಸು ತುಂಬಾ ಉಪಯೋಗಕರವಾದ ಈ ಎಲ್ಲ ಡಯಾಬಿಟಿಕ್ಸನ್ನು ಅದನ್ನ ಅಟೆಂಡ್ ಆಗಿ ನಾವು ಹೇಗೆ ಅದರ ಪಾದಗಳ ಇದ್ರ ಬಗ್ಗೆ ನಾವು ರಕ್ಷಣೆ ತಗೋಬೇಕು ಅಂತ ಹೇಳಿ ಅದ್ರ ಬಗ್ಗೆ ಅವ್ರು ತಿಳಿಸ್ಕೊಡ್ತಾರೆ. ಹೇಗೆ ನಾವು ಆಂಪ್ಯುಟೇಷನ್ ಅವಾಯ್ಡ್ ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾರೆ. ಮೂರನೇದಾಗಿ ಈ ಬೇಸಿಕ್ ಲೈಫ್ ಸಪೋರ್ಟ್ ಮತ್ತು ಅಡ್ವಾನ್ಸ್ ಕಾರ್ಡಿಯಾಕ್ ಸಪೋರ್ಟ್. ಯಾವ್ದಾದ್ರು ಈಗ ಪೇಷಂಟ್ ಸಡನ್ ಆಗಿ ಕೊಲ್ಯಾಪ್ಸ್ ಎಲ್ಲೇ ಇರಲಿ, ನಾವು ಈಗ ಸಾಕಷ್ಟು ಕೇಳ್ತಾ ಇದೀವಿ, ಸಡನ್ ಆಗಿ ಆರಾಮಾಗಿದ್ರು ಸಡನ್ ಆಗಿ ಕೊಲ್ಯಾಪ್ಸ್ ಆಗಿ ಸತ್ತೋಗ್ಬಿಟ್ರು ಅಂತೇಳಿ. ಸೊ ಹಂಗೆ ಕೊಲ್ಯಾಪ್ಸ್ ಆಗಿ ಬಿದ್ದಾಗ ಏನ್ ಮಾಡ್ಬೇಕು ನಾವು, ಅವ್ರಿಗೆ ವಾಪಸ್ ಜೀವ ತರಬೇಕಂದ್ರೆ ನಾವು ಏನ್ ಮಾಡಬೇಕು, ಬೇಸಿಕ್ ಲೈಫ್ ಸಪೋರ್ಟ್ ಏನ್ ಕೊಡಬೇಕು, ಅದು ಅದು ಎಲ್ಲ ಬರೀ ಡಾಕ್ಟರ್ಗಳಿಗೆ ಗೊತ್ತಿರ್ಬೇಕಾಗಿರಲ್ಲ, ನಮ್ಮಂತ ಎಲ್ಲರಿಗೂ ನಿಮ್ಗೆಲ್ಲರಿಗೂ ಗೊತ್ತಿರ್ಬೇಕು. ಅದ್ರ ಬಗ್ಗೆ ಒಂದು ಕಾರ್ಯಾಗಾರ ಮಾಡ್ತಾ ಇದ್ದಾರೆ. ಅದನ್ನ ಹೇಗೆ ನಾವು ಮತ್ತೆ ಅವ್ರನ್ನ ವಾಪಸ್ ತರ್ಬೋದು, ಅದ್ರ ಬಗ್ಗೆ ಏನ್ ಕೇರ್ ತಗೋಬೇಕು, ಇದ್ರ ಬಗ್ಗೆ ಏನ್ ಮಾಡಬೇಕು, ಅದ್ರ ಬಗ್ಗೆ ಎಲ್ಲ ಒಂದು ತುಂಬಾ ಉಪಯುಕ್ತವಾದ ಕಾರ್ಯಾಗಾರವನ್ನು ಬೆಂಗಳೂರು ಹಾಸ್ಪಿಟಲ್ ಬ್ಯಾಂಗ್ಳೂರಿಂದ ಅವ್ರ ಟೀಮ್ ಬರ್ತಾ ಇದೆ, ಅವ್ರು ಮಾಡ್ತಾ ಇದ್ದಾರೆ.
ಕಾರ್ಡಿಯಾಕ್
ಹ? ಅದನ್ನ ನಾವು ಹೇಗೆ ಮಾಡ್ಬೇಕು, ಕಾರ್ಡಿಯಾಕ್ ಮಾಡಬೇಕಲ್ಲ, ಪಂಪ್ ಮಾಡಿ ಹೇಗೆ ನಾವು ವಾಪಸ್ ತರಬೇಕು ಅನ್ನೋದ್ರ ಬಗ್ಗೆ ಕಾರ್ಯಾಗಾರ ನಡೀತಾ ಇದೆ. ಬ್ಯಾಂಗ್ಳೂರು ಹಾಸ್ಪಿಟಲಿಂದ ಬರ್ತಾ ಇದೆ. ಅದೇ ರೀತಿಯಾಗಿ ಮರುದಿವಸ ಶನಿವಾರ ನಾವು ಸುಮಾರು ಒಂದು ಎಂಟು ಸೆಷನ್ಸ್ ಇದೆ. ಬೆಳಗ್ಗೆ ಒಂದೊಂದು ಒಂದೊಂದು ತಾಸಿನ ಸೆಷನ್ಸು. ಈ ಆ, ಭಾರತೀಯ ವೈದ್ಯಕೀಯ ಸಂಘದ ಕಾನ್ಫರೆನ್ಸ್ ಏನು ಒಂದು ಒಳ್ಳೆ ಇದು ಅಂದರೆ ಎಲ್ಲ ಬ್ರಾಂಚ್ಗಳು ಇನ್ವಾಲ್ವ್ ಆಗಿದ್ದಾರೆ. ಇದು ಬರೀ ಸರ್ಜರಿ ಅಷ್ಟೇ, ಹಾರ್ಟ್ ಅಷ್ಟೇ, ಆ, ಬರೀ ಆರ್ಥೋಪೆಡಿಕ್ಸ್ ಅಷ್ಟೇ, ಸ್ಕಿನ್ ಅಷ್ಟೇ ಅಂತಲ್ಲ, ಇಲ್ಲಿ ಎಲ್ಲ ಸ್ಪೆಷ ಪರಿಣಿತಿ ಹೊಂದಿದ ವೈದ್ಯರು ಬರ್ತಾರೆ. ಪ್ಲಾಸ್ಟಿಕ್ ಸರ್ಜನ್ ಅಂತ ಹಿಡಿದು ಒಂದು ಜನರಲ್ ಪ್ರಾಕ್ಟೀಷನರ್ವರೆಗೂ ಎಲ್ಲ ರೀತಿ ಎಲ್ಲ ಭಾಗದ ಎಲ್ಲ ಡಿಪಾರ್ಟ್ಮೆಂಟ್ ಇದು ಇದರಲ್ಲಿ ಇರುತ್ತೆ ಭಾರತೀಯ ವೈದ್ಯಕೀಯ ಸಂಘದಲ್ಲಿ. ಹಾಗಾಗಿ ಬೇರೆ ಬೇರೆ ತಮ್ಮ ತಮ್ಮ ಕ್ಷೇತ್ರದಲ್ಲಿ ಏನು ಆಗಿದೆ, ಏನು ಇನೋವೇಷನ್ಸ್ ಆಗಿದ್ದಾವೆ, ಹೇಗೆ ಬೆಳೆದಿದೆ ಅನ್ನೋದ್ರ ಬಗ್ಗೆ ಡಿಫ್ರೆಂಟ್ ಡಿಪಾರ್ಟ್ಮೆಂಟ್ಸ್ ಇಂದ ಒಳ್ಳೊಳ್ಳೆ ಸ್ಪೀಕರ್ಸ್ ಬರ್ತಾ ಇದ್ದಾರೆ, ಒಳ್ಳೊಳ್ಳೆ ಡಾಕ್ಟರ್ಗಳು ಬರ್ತಾ ಇದ್ದಾರೆ. ಅದೇ ರೀತಿಯಾಗಿ ಬ್ರಾಂಚ್ ವೈಸ್ ಎಲ್ಲ ಇದು ಮಾಡಿಬಿಟ್ಟು ಸೆಷನ್ಸ್ ಕಂಡಕ್ಟ್ ಮಾಡ್ತಾ ಇದೀವಿ. ಅದೇ ರೀತಿ ಐದು ಮುಖ್ಯವಾದ ಓರೇಷನ್ಸ್ ಅಂತ ಹೇಳ್ತೀವಿ. ಅಂದ್ರೆ ನಮ್ಮ ಭಾರತೀಯ ವೈದ್ಯಕೀಯ ಸಂಘದಲ್ಲಿ ಸೇವೆಯನ್ನು ಸಲ್ಲಿಸಿ ಸೀನಿಯರ್ ಡಾಕ್ಟರ್ಸ್ ಅವರೆಲ್ಲ ಇದು ಪ್ರೊಫೆಸರ್ ಇದರಲ್ಲಿ ಇದ್ದವ್ರನ್ನ ಐದು ಜನ ತಮ್ಮ ಓರೇಷನ್ಸ್, ಇದೊಂಥರ ಪ್ರೆಸ್ಟೀಜಿಯಸ್ ಆನರ್ ಇದ್ದಂಗೆ ಒಬ್ಬ ಭಾರತೀಯ ವೈದ್ಯಕೀಯ ಸಂಘದ ಮೆಂಬರ್ಗೆ ಒಂದು ಪ್ರೆಸ್ಟೀಜಿಯಸ್ ಓರೇಷನ್ ಇದು. ಆ ಥರದ್ದು ಶನಿವಾರ ಎರಡು, ಭಾನುವಾರ ಮೂರು ಓರೇಷನ್ಸ್ ನಡೀತಾ ಇದೆ. ಅದಾದ್ಮೇಲೆ ಎರಡು ಇಂಪಾರ್ಟೆಂಟ್ ವರ್ಕ್ಶಾಪ್ಗಳಿದ್ದಾವೆ. ಒಂದು ಫೈನಾನ್ಸ್ ವರ್ಕ್ಶಾಪ್, ಅಂದ್ರೆ ನಮ್ಮ ಡಾಕ್ಟರ್ಗಳು ಇದರಲ್ಲಿ ಪ್ರಾಕ್ಟೀಸಲ್ಲಿ ಬ್ಯುಸಿ ಇರ್ತಾರೆ. ಸೊ ಅವ್ರ ಫೈನಾನ್ಸ್ನ ಹೇಗೆ ಮ್ಯಾನೇಜ್ ಮಾಡಬೇಕು ಅನ್ನೋದು ನಮ್ಮ ಡಾಕ್ಟರ್ಗಳನ್ನೇ ಅದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದಾರೆ. ಸೊ ಆಮೇಲೆ ನಮ್ಮಲ್ಲಿ ಮೂರು ಪ್ಯಾನೆಲ್ ಡಿಸ್ಕಷನ್ಸ್ ಇದ್ದಾವೆ. ಸೊ ಅದೆಲ್ಲ ನಮ್ಮ ಡಾಕ್ಟರ್ಗಳು ನಮ್ಮ ಆರೋಗ್ಯದ ಬಗ್ಗೆ ಹೇಗೆ ನೋಡ್ಕೋಬೇಕು, ಹೀಗೆ ಬೇರೆ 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 ರೀತಿಯಲ್ಲಿ ಮೂರು ಪ್ಯಾನೆಲ್ ಡಿಸ್ಕಷನ್ಸ್ ಇದೆ. ಆಮೇಲೆ ನಮ್ಮ ಆಶಾ ಕನಕಪ್ಪ ಅಂತೇಳಿ ಒಂದು ವೆರಿ ಫೇಮಸ್ ಇವರು ನ್ಯೂಟ್ರಿಷನಿಸ್ಟ್ ಇದ್ದಾರೆ, ಅವರು ಕೂಡ ಬರ್ತಾ ಇದ್ದಾರೆ. ಅವರೂ ಒಂದು ಟಾಕ್ ಕೊಡ್ತಾ ಇದ್ದಾರೆ. ಸೊ ಹೀಗಾಗಿ ಎಲ್ಲ ಈ ಥರ ಕಾರ್ಯಕ್ರಮಗಳು. ನೀವು ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ಸ್ನಾತಕೋತ್ತರ ವಿದ್ಯಾರ್ಥಿಗಳಿಗೆ ಪೇಪರ್ ಪ್ರೆಸೆಂಟೇಷನ್ ಇಟ್ಟಿದ್ದೀವಿ. ಪೇಪರ್ ಮತ್ತೆ ಪೋಸ್ಟರ್ ಪ್ರೆಸೆಂಟೇಷನ್. ಅದು ಯೂಶುವಲ್ ಆಗಿ ಎಲ್ಲ ಕಡೆ ಇಪ್ಪತ್ತೈದು ಮೂವತ್ತು ಪೇಪರ್ಸ್ ಬರ್ತಾ ಇತ್ತು. ನಮ್ಮ ಗಂಗಾವತಿಗೆ ಐವತ್ತೆರಡು ಪೇಪರ್ಸ್ ಬಂದಿದ್ದಾರೆ throughout throughout the state. ಇಲ್ಲಿ ಅಂತಷ್ಟಲ್ಲ, ಬೆಂಗಳೂರಿಂದ ಹಿಡಿದು ಗುಲ್ಬರ್ಗ, ಬೀದರ್, ಬೆಳಗಾಂ, ಕೊಪ್ಪಳ, ಸೊ ಹೀಗೆ ಬೇರೆ ಬೇರೆ ಕಡೆಯಿಂದ ಪೋಸ್ಟ್ ಗ್ರಾಜುಯೇಟ್ಸ್ ಅಂದರೆ ಸ್ನಾತಕೋತ್ತರ ವಿದ್ಯಾರ್ಥಿಗಳು ಬರ್ತಾ ಇದ್ದಾರೆ, ಪಿ ಜಿಸ್ ಬರ್ತಾ ಇದ್ದಾರೆ. ಅವರು ತಮ್ಮ ಏನೇನಲ್ಲಿ ತಾವು ಮಾಡಿದ್ದಾರೆ ಅದನ್ನು ಪ್ರೆಸೆಂಟ್ ಮಾಡ್ತಾ ಇದ್ದಾರೆ. ಸೊ ಹೀಗಾಗಿ ಇದು ಮೂರು ದಿವಸದ ವೈಜ್ಞಾನಿಕ ಕಾರ್ಯಕ್ರಮ ತುಂಬಾ ಮೂರು ದಿವಸ ಫುಲ್ ಆಗಿ ಇದು ಮಾಡ್ತಾ ಇದ್ದೀವಿ. ಸೊ ಇದರದ್ದೆಲ್ಲ ನೀವು ಇದಕ್ಕೆ ತಿಳಿಸ್ಕೊಟ್ಟು ನಮಗೆ ನಮ್ಮ ಜೊತೆಗೆ ಇರಬೇಕಂತ ಹೇಳಿ ನಾವು ನಿಮ್ಮನ್ನೆಲ್ಲ ಕೇಳ್ಕೊತಾ ಇದ್ದೀವಿ. ಸೊ ನಿಮಗೆ ಎಲ್ಲರಿಗೂ ಇನ್ನೊಂದ್ಸಲ ಧನ್ಯವಾದ ತಿಳಿಸುತ್ತಾ ನನಗೆ.
ಮುಗಿದ ಪಾಪುವಿಂದ ಕೊನೆಯವ್ರ ತನಕ ಎಲ್ಲರಿಗೂ ಇನ್ವಾಲ್ವ್ ಆಗಿರ್ತದೆ. ಸೊ ಯಾರಿಗೆ ಯಾವುದೇ ಸಮಯದಲ್ಲಿ ಕೂಡ ತಮ್ಮ ಎದೆಯ ಬಡಿತ ನಿಂತಾಗ ಅದು ವಾಪಸ್ ತರಿಸ್ಬೇಕಾದ್ರೆ ಏನು ಮಾಡ್ಬೋದು ಅಂತ ಹೇಳ್ತಾರೆ. ಅದನ್ನ ತಿಳಿಸ್ಕೊಡೋದಕ್ಕಾಗಿ ಬೆಂಗಳೂರು ಹಾಸ್ಪಿಟಲ್ ಕಾರ್ಡಿಯಾಲಜಿಸ್ಟ್ ಮತ್ತು ಅವ್ರ ತಂಡ ಬರ್ತಾ ಇದೆ. ಸೊ ಎಲ್ಲರಿಗೂ ಕೂಡ ಇದರಲ್ಲಿ ಇನ್ವಾಲ್ವ್ ಆಗ್ತಾರೆ. ಹಾಗೆ ನಾವು ಎಚ್ ಸಿ ಜಿ ತಂಡವನ್ನು ಸಂಪರ್ಕ ಮಾಡಿದ್ವಿ. ಎಚ್ ಸಿ ಜಿ ಅಂತ ಏನು ಕ್ಯಾನ್ಸರ್ ಸ್ಪೆಷಲಿಸ್ಟ್ ನುರಿತ ತಜ್ಞರಿದ್ದಾರೆ, ಅವ್ರ ತಂಡ ಕೂಡ ಬರ್ತಾ ಇದೆ. ಅವರು ಕೂಡ ಹೇಗೆ ಮೊದಲೇ ಡಿಟೆಕ್ಟ್ ಮಾಡ್ಕೋಬಹುದು, ಡಿಟೆಕ್ಟ್ ಮಾಡೋಕ್ಕಿಂತ ಮುಂಚೆ ಹೇಗೆ ಅದನ್ನ ತಡೆಗಟ್ಬೋದು, ಪ್ರಿವೆಂಟ್ ಬರ್ದಿರಾಗಿ ನೋಡ್ಕೋಬೋದು. ಏನು ನಾವು ಈ ಸಲ ಏನು ಮಾಡ್ತೀವಪ್ಪ ಅಂತಂದ್ರೆ ಬರೋದಕ್ಕಿಂತ ಮುಂಚೆ ಹೇಗೆ ಅದನ್ನ ತಡೆಗಟ್ಬೋದು ಅಂತ ನಮ್ಮ ಆರೋಗ್ಯ ಶೈಲಿ, ನಮ್ಮ ಜೀವನ ಶೈಲಿ ಹೇಗೆ ಬದಲಾವಣೆ, ಸೊ ಅದನ್ನು ಕೂಡ ಮಾಡ್ತಿದ್ವಿ. ಸೊ ಎಲ್ಲರಿಗೂ ಕೂಡ ಒಂದು ಸವಿ ಎಲ್ಲರಿಗೂ ಬೇಕಾದಂಥ ಎಲ್ಲ ಥರದಂಥ ವಿಷಯಗಳು. ಸೊ ದಯವಿಟ್ಟು ತಾವೆಲ್ಲರೂ ಕೂಡ ಮೂರು ದಿವಸಗಳು ಅಲ್ಲಿ ಇದ್ದುಕೊಂಡು ಆ ಎಲ್ಲ ವಿಷಯಗಳು ಕೂಡ ಜನ ಸಾಮಾನ್ಯ ಮುಟ್ಸಕ್ಕೆ ತಾವು ಬಹಳ ಮಹತ್ವ ಪಾತ್ರವನ್ನು ವಹಿಸ್ತೀರಿ. ಸೊ ತಾವೆಲ್ಲ ದಯವಿಟ್ಟು ಆ ಮೂರು ತಿಂಗಳ ಕಾಲ ಅಲ್ಲೇ ಬರೋದು ಕೇಳ್ಕೊಳ್ತಾ, ನಾವೆಲ್ಲರೂ ಹೋದಾಗ ಗಂಗಾವತಿ ಅಂತಂದ್ರೆ ಎಲ್ಲಿದೆಪ್ಪ ಅಂತ ಹೇಳ್ತಾ ಇದ್ರು, ಅದೇ ಎಸ್ಪೆಷಲಿ ನಮ್ಮ ಸೌತ್ ಕರ್ನಾಟಕ ಹೋದಾಗ. ಆಮೇಲೆ ಗಂಗಾವತಿ ಅಂದ್ರೆ ಪ್ರಾಣೇಶ್ವರ ಊರ ಅಂತ ಹೇಳ್ತಾರೆ. ಸೊ ನಮಗೆ ಒಂದು ಏನಪ್ಪ ಇದು ನಮ್ಮ ಇದು ಯಾಕೆ ಮಾಡ್ತಿದ್ವಿ ಅಂತಂದ್ರೆ, ನಮ್ಮ ಈ ಊರು, ನಮ್ಮ ಈ ಪರಿಸರ ಎಷ್ಟು ಸಮೃದ್ಧವಾಗಿದೆ ಅಂತೇಳಿ ಕರ್ನಾಟಕ ಮತ್ತು ಹೊರ ಜಗತ್ತಿಗೆ ತಿಳಿಸ್ಕೊಡೋಕ್ಕಾಗಿ ಒಂದು ಸಮ್ಮೇಳನ ಮಾಡಿಸ್ತಾ ಇದ್ವಿ. ಇದು ಸಮಯ ಇದೇ ಅಂಗವಾಗಿ ಒಂದು ಸಣ್ಣ ಕಿರುಹೊತ್ತಿಗೆ ಒಂದು ತಂದಿದ್ದೀವಿ. ಸೊ ನಮ್ಮೆಲ್ಲ ಹಿರಿಯರು ಆ ಕಿರುಹೊತ್ತಿಗೆನ ದಯವಿಟ್ಟು ತಮ್ಮ ಮುಂದೆ ತೆಗೆದುಕೊಳ್ಳೋಕೆ ಕೇಳ್ಕೊಳ್ತೇನೆ.
ನನ್ನ ಸಹೋದ್ಯೋಗಿಗಳಿಗೂ ದಸರಾ, ದೀಪಾವಳಿ ಮತ್ತು ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರುತ್ತಾ ನಮ್ಮ ಸಂಕ್ಷಿಪ್ತ ದಾರಿಯನ್ನು ಅವಲಂಬಿಸುವಾಗಿ ನಿಮಗೆ ತಿಳಿಸಿಕೊಡ್ತಾ ಇದ್ದೇನೆ. ಈ ಗಂಗಾವತಿಗೆ ಪ್ರಾರಂಭವಾಗಿದ್ದು ಗಂಗಾವತಿ I M A ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ. ಈ ವರ್ಷ ನಾವು ಸುವರ್ಣ ಮಹೋತ್ಸವವನ್ನು ಆಚರಿಸ್ತಾ ಇದ್ದೀವಿ. ಇದೇ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷಗಳ ಹಿಂದಿಂದ ನಮ್ಮ ಹಿರಿಯರಾದಂಥ ಡಾಕ್ಟರ್ ಚಂದ್ರಪ್ಪನವರು ನಮ್ಮ ಗಂಗಾವತಿಗೆ ಒಂದು ಕಾನ್ಫರೆನ್ಸ್ ತರೋಣ, ಕಾನ್ಫರೆನ್ಸ್ ಇಲ್ಲಿ ಆಚರಿಸೋಣ, ಮಾಡೋಣ ಅಂಥೇಳಿ ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಹೇಳ್ತಾ ಇದ್ರು. ಆದರೆ ಆ ಒಂದು ಅವಕಾಶ ಇಲ್ಲಿಯವರೆಗೆ ಕೂಡಿ ಬಂದಿದ್ದಿಲ್ಲ. ನಿಮಗೆಲ್ಲರಿಗೆ ಗೊತ್ತಿರುವಂತೆ ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ಏಳು ಜಿಲ್ಲೆಗಳಿವೆ. ಈ ಏಳು ಜಿಲ್ಲೆಗಳಲ್ಲಿ ಇಲ್ಲಿಯವರೆಗೆ ಕೇವಲ ಬಳ್ಳಾರಿಯಿಂದ ಮಾತ್ರ ಇಬ್ಬರು ನಮ್ಮ ಕರ್ನಾಟಕ ರಾಜ್ಯ ಭಾರತೀಯ ವೈದ್ಯಕೀಯ ಸಂಘದ ಅಧ್ಯಕ್ಷರಾಗಿದ್ದಾರೆ. ಡಾಕ್ಟರ್ ಯೋಗಾನಂದ ರೆಡ್ಡಿ ಅಂತೇಳಿ ಬಳ್ಳಾರಿ, ಡಾಕ್ಟರ್ ಮಧುಸೂದನ್ ಕಾರಿಗಿನವರು ಅಂತೇಳಿ ಸಿರುಗುಪ್ಪ. ಅವರಿಬ್ಬರನ್ನ ಬಿಟ್ಟರೆ ಇಲ್ಲಿವರೆಗೆ ಬೀದರ್, ಕಲಬುರಗಿ, ರಾಯಚೂರು, ಯಾದಗಿರಿ ಆಗಲಿ, ಕೊಪ್ಪಳದ ಯಾರೂ ಆಗಿದ್ದಿಲ್ಲ. ಆ ಒಂದು ಸದವಕಾಶ ನನಗೆ ಹೋದ ವರ್ಷ ಈ ಒಂದು ಕರ್ನಾಟಕ ರಾಜ್ಯ ಭಾರತೀಯ ವೈದ್ಯಕೀಯ ಸಂಘದ ಅಧ್ಯಕ್ಷನಾಗಿ ಒಂದು ಸದವಕಾಶ ಸಿಕ್ಕದ ಪರಿಣಾಮ. ಸೊ ಈ ವರ್ಷ ಇವ ನನಗೆ ಸಿಕ್ಕಿದ್ದು ಒಂದು ಪ್ಲಸ್ ಗೋಲ್ಡನ್ ಜುಬ್ಲಿ ಸುವರ್ಣ ಮಹೋತ್ಸವವನ್ನು ಎರಡೂ ಕೂಡಿ ಬಂದದಕ್ಕೆ ಈ ವರ್ಷ ನಮ್ಮಲ್ಲಿ ನಾವು ಈ ತೊಂಬತ್ತೊಂದನೇ ಸಮ್ಮೇಳನವನ್ನು ನಡೆಸಬೇಕು ಅಂತೇಳಿ ನಾವು ಹೋದ ವರ್ಷ ನಮ್ಮ ಭಾರತೀಯ ವೈದ್ಯಕೀಯ ಸದಸ್ಯರೆಲ್ಲರೂ ತೀರ್ಮಾನ ಮಾಡಿಕೊಂಡು ಈ ಒಂದು ನಂತರ ಈ ವರ್ಷಕ್ಕೆ ನಾವು ಈ ಕಾನ್ಫರೆನ್ಸನ್ನು ನಾವು ಯಲಹಂಕದಲ್ಲಿ ಬಿಟ್ ಮಾಡಿ ತಗೊಂಡು ಬಂದಿದ್ದೀವಿ. ಸೊ ಈ ಭಾರತೀಯ ವೈದ್ಯಕೀಯ ಸಂಘ ಏನು, ಇದರ ಉದ್ದೇಶಗಳು ಏನು, ಇದರ ಧ್ಯೇಯೋದ್ದೇಶಗಳು ಏನು ಅಂತ ಅನ್ನೋದಕ್ಕೆ ಸಂಕ್ಷಿಪ್ತವಾಗಿ ಹೇಳಬೇಕಂದ್ರೆ, ಇದು ಹತ್ತೊಂಬತ್ತು ನೂರ ಇಪ್ಪತ್ತೆಂಟರಲ್ಲಿ, ಅಂದರೆ ಬಿಫೋರ್ ಇಂಡಿಪೆಂಡೆನ್ಸ್ ಹತ್ತೊಂಬತ್ತು ನೂರ ಇಪ್ಪತ್ತೆಂಟರಲ್ಲಿ ಕೇವಲ ಎರಡು ನೂರ ಇಪ್ಪತ್ತೆರಡು ಜನರ ಸದಸ್ಯರೊಂದಿಗೆ ಕಲ್ಕತ್ತಾದಲ್ಲಿ ಪ್ರಾರಂಭವಾಯಿತು. ತದನಂತರ ಹತ್ತೊಂಬತ್ತು ನೂರ ನಲವತ್ತೊಂಬತ್ತರಲ್ಲಿ ಸ್ವಾತಂತ್ರ್ಯದ ನಂತರ ಕಲ್ಕತ್ತಾದಿಂದ ಇದು ದೆಹಲಿಗೆ ವರ್ಗಾಯಿಸಲ್ಪಟ್ಟಿತು. ಈಗ ನಮ್ಮ ಭಾರತೀಯ ವೈದ್ಯಕೀಯ ಸಂಘದ ಸದಸ್ಯರ ಸಂಖ್ಯೆ ಮೂರು ಲಕ್ಷದ ಎಂಬತ್ತು ಸಾವಿರ ಇದೆ. ಸೊ ಇದು ಏನಂತಲ್ಲ, ನಮ್ಮ ದೇಶದಲ್ಲಿಯೇ ಮತ್ತು ಏಷ್ಯಾದಲ್ಲಿಯೇ ನಾನ್ ಗೌರ್ಮೆಂಟ್ ಆರ್ಗನೈಸೇಷನ್ ಒಂದು ಅತಿ ದೊಡ್ಡ ಸಂಸ್ಥೆ ಅಥವಾ ಸಂಘ ಅಂತ ನಾವು ಹೇಳ್ತಾ ಇದ್ದೀವಿ. ಮೂರು ಲಕ್ಷದ ಎಂಬತ್ತು ಸಾವಿರ. ಸೊ ಕನಿಷ್ಠ ಒಂದು ಸಾವಿರದ ಎಂಟುನೂರು ಶಾಖೆಗಳು ಮೂವತ್ತೆರಡು ರಾಜ್ಯಗಳಲ್ಲಿ ಮತ್ತು ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಇದ್ದಾವೆ. ಸೊ ಇದು ದೇಶದಲ್ಲಿ. ನಮ್ಮ ಕರ್ನಾಟಕಕ್ಕೆ ನಾವು ಬಂದ ಕರ್ನಾಟಕದಲ್ಲಿ ಈಗಾಗಲೇ ಒಂದು ನೂರ ಎಂಬತ್ತು ಶಾಖೆಗಳಿದ್ದಾವೆ. ಈ ಒಂದು ನೂರ ಎಂಬತ್ತು ಶಾಖೆಗಳಲ್ಲಿ ಮೂವತ್ತೊಂದು ಸಾವಿರ ಸದಸ್ಯರು ನಾವು ಇದ್ದೀವಿ, ಮೂವತ್ತೊಂದು ಸಾವಿರ ಸದಸ್ಯರು. ಸೊ ಪ್ರತಿ ವರ್ಷ ಏನಂತಲ್ಲ ಅಕ್ಟೋಬರ್ ತಿಂಗಳಲ್ಲಿ ಏನಂತಲ್ಲ ವಾರ್ಷಿಕ ಸಮ್ಮೇಳನ, ಆನ್ಯುವಲ್ ಕಾನ್ಫರೆನ್ಸ್ ಮೆಡಿಕಾನ್ ಅಂತ ಹೇಳಿ ನಾವು ಹಮ್ಮಿಕೊಳ್ತಾ ಇದ್ದೀವಿ. ನಾವು ಈ ಒಂದು ವರ್ಷದಲ್ಲಿ ನಡೆದಂಥ ಈ ಒಂದು ನೂರ ಎಂಬತ್ತು ಶಾಖೆಗಳಲ್ಲಿ ನಡೆದಂಥ ಸಕ್ರಿಯ ಚಟುವಟಿಕೆಗಳು ನಿರಂತರ ಸಿ ಎಂ ಇಗಳು, ಅದಲ್ಲದೆ ಸ್ಪೋರ್ಟ್ಸ್ ಆಕ್ಟಿವಿಟೀಸ್ ಅಂತಲೂ ನಾವು ನಮ್ಮ ವೈದ್ಯರಿಗಾಗಿ ಕಂಡಕ್ಟ್ ಮಾಡ್ತಾ ಇದ್ದೀವಿ. ಶಟಲ್ ಬ್ಯಾಡ್ಮಿಂಟನ್, ಟೆನ್ನಿಸ್, ಕ್ರಿಕೆಟ್ ಈ ಟೂರ್ನಮೆಂಟ್ಗಳೆಲ್ಲ ಭಾಗವಹಿಸಿ ಈ ಭಾಗವಹಿಸಿದಂತಹ ಪ್ರತಿಯೊಂದು ಏನಂತಲ್ಲ ಶಾಖೆಗೆ ಏನಂತಲ್ಲ ಬೆಸ್ಟ್ ಬ್ರಾಂಚಸ್ ಅಂತೇಳಿ. ಅದೇ ರೀತಿ ವೈದ್ಯರಿಗೂ ಸಹ ಹತ್ತು ಜನ ವೈದ್ಯರಿಗೆ ಒಳ್ಳೆ ಒಳ್ಳೆ ಏನಂತಲ್ಲ ಪ್ರತಿಷ್ಠಿತ ವೈದ್ಯರಿಗೆ ಸನ್ಮಾನವನ್ನು ಇಟ್ಟುಕೊಂಡು ಇಟ್ಟುಕೊಂಡಿರ್ತೀವಿ. ಸೊ ಇದೇ ರೀತಿ ಸಮಾಜದಲ್ಲಿ ವೈದ್ಯೇತರರಿಗೆ, ವೈದ್ಯರಲ್ಲದವರಿಗೆ ಮೂವರಿಗೆ ನಾವು ಏನಂತಲ್ಲ ಈ ವರ್ಷ ನಮ್ಮ ಈ ಇದರಲ್ಲಿ ಸನ್ಮಾನ ಮಾಡ್ತಾ ಇದ್ದೀವಿ. ಅದರಲ್ಲಿ ನಮ್ಮ ಗಂಗಾವತಿಯ ಡಾಕ್ಟರ್ ಶರಣಬಸಪ್ಪ ಕೋಲ್ಕಾರ್ ಅಂತ ಹೇಳಿ ಆರ್ಕಿಯಾಲಜಿಸ್ಟು ಪ್ಲಸ್ ಹಿಸ್ಟಾರಿಯನ್ ಇದ್ದಾರೆ. ಅವರಿಗೆಲ್ಲ ತಮಗೆಲ್ಲರಿಗೂ ಪರಿಚಯ ಇದ್ದಾರೆ. ಅವರ ಬಗ್ಗೆ ನಾವು ಜಾಸ್ತಿ ಹೇಳೋದಂತ ಏನು ಬೇಕಿಲ್ಲ. ಇನ್ನೊಬ್ಬರು ಸಮಾಜ ಸೇವಾ ಕರ್ ಕಾರ್ಯಕರ್ತರು ಗದಗಿನ ಸಾಯಿ ಕುಮಾರ್ ಅಂತೇಳಿ, ಆ ಈ himself has donated eighteen times blood, ತನ್ನ ತನ್ನ ಸ್ಥಾನ ಕೊಟ್ಟಿದ್ದಾರೆ. ಅದಲ್ಲದೆ ಸಾಮಾಜಿಕ ಮತ್ತು ಮೆಡಿಕಲ್ ಮತ್ತು ಸೋಷಿಯಲ್ ಎರಡೂ ಕಡೆಗೆ ಅವರನ್ನು ಏನಂತಾರೆ ಸಾಕಷ್ಟು ಇದು ಮಾಡಿದ್ದಾರೆ, ಸೇವೆ ಮಾಡಿದ್ದಾರೆ. ಅವರಿಗೂ ಗುರುತಿಸಿ ನಂತರ I M A Gadag ಬ್ರಾಂಚಿನ ಅವರು ಸ್ಪಾನ್ಸರ್ ಮಾಡಿದ ಸಲುವಾಗಿ ಅವರನ್ನು, ಅಲ್ಲದೆ ಉಡುಪಿಯ ಡಾಕ್ಟರ್ ವಿಶ್ವ ಶೆಟ್ಟಿ ಅಂಬಲಪಾಡಿ ಅಂತೇಳಿ ಅವರು ಸಹ ಒಂದು ಒಳ್ಳೆಯ ಸಾಮಾಜಿಕ ಕಾರ್ಯಕರ್ತರು. ಅವರು ಏನಂತಲ್ಲ ಶಾಲೆ ಬಿಟ್ಟಂಥ ಮಕ್ಕಳನ್ನು ಶಾಲೆಗೆ ಸೇರಿಸುವುದು, ಒಂದು ಮೂವತ್ತೊಂದು ಮಕ್ಕಳನ್ನು ಶಾಲೆಗೆ ಸೇರಿಸಿದ್ದಾರೆ. ಬೀದಿ ಪಾಲಾದ ಮಕ್ಕಳನ್ನು, ನಿರ್ಗತಿಕ ಹೆಣ್ಣು ಮಕ್ಕಳನ್ನು ನಂತರ ವಸತಿ ಇದಕ್ಕೆ ಮಾಡಿ, ಅಲ್ಲದೆ ಅನಾಥ ಶವಗಳನ್ನು ಸಂಸ್ಕಾರ ಮಾಡುವಲ್ಲಿ ಸಹ ಅವರು ತಮ್ಮ ಸೇವೆಯನ್ನು ಮಾಡ್ತಾ ಇದ್ದಾರೆ. ಇಂಥವರನ್ನು ನಂತರ ಇಡೀ ನಮ್ಮ ರಾಜ್ಯದಲ್ಲಿ ನಮ್ಮ ಶಾಖೆಗಳ ಮುಖಾಂತರ ಆಯಾ ಶಾಖೆಗಳಿಂದ ಯಾರ್ಯಾರು ಚೆನ್ನಾಗಿ ಸೇವೆ ಮಾಡಿದ್ದಾರೆ ಅವರನ್ನು ಗುರುತಿಸಿಕೊಂಡು ಅವರನ್ನು ಸಹ ಏನಂತಲ್ಲ ಈ ಒಂದು ಇದರಲ್ಲಿ ನಾವು ಸನ್ಮಾನ ಮಾಡ್ತಾ ಇದ್ದೀವಿ. ಸೊ ಇದಲ್ಲದೆ ಪ್ರತಿ ವರ್ಷ ಜುಲೈ ಒಂದರಂದು ನಾವು ಡಾಕ್ಟರ್ಸ್ ಡೇ ಅಂತಂತ ಮಾಡ್ಕೊಳ್ತೀವಿ. ಆ ಡಾಕ್ಟರ್ಸ್ ಡೇದಲ್ಲಿ ವೈದ್ಯ ದಿನಾಚರಣೆಯ ಸಂಬಂಧದಲ್ಲಿ ಕನಿಷ್ಠ ಒಂದು ಹತ್ತು ಅಂದ್ರೆ ಹನ್ನೆರಡು ಜನ ವೈದ್ಯರಿಗೆ, ಶ್ರೇಷ್ಠ ವೈದ್ಯರು ತಮ್ಮ ವೈದ್ಯಕೀಯ ಕ್ಷೇತ್ರದಲ್ಲಿ ಮಾಡಿದಂಥ ಸೇವೆಯನ್ನು ಪರಿಗಣಿಸಿ ಅವರಿಗೂ ಸಹ ನಾವು ಸನ್ಮಾನ ಮಾಡ್ತೀವಿ. ಅದಲ್ಲದೆ ಟೀಚರ್ಸ್ ಡೇ ಸಹ ಟೀಚರ್ಸ್ ಡೇದಲ್ಲಿ ವೈದ್ಯಕೀಯ ಕಾಲೇಜಿನಲ್ಲಿ ಸೇವೆ ಸಲ್ಲಿಸಿ ಒಳ್ಳೆಯ ಒಂದು ಪ್ರತಿಷ್ಠ ಹೆಸರು ಪಡೆದಂಥ ಅವರಿಗೂ ಸಹ ನಾವು ಅಂದರೆ ಗೌರವವನ್ನು ಸೂಚಿಸ್ತದೆ. ಸೊ ಈ ರೀತಿ ಇದು ಈಗ ನಮ್ಮ ವೈದ್ಯಕೀಯ ವೃತ್ತಿ ಕೇವಲ ಸೇವೆಯಲ್ಲ, ಅದು ಸಮಾಜದ ಆರೋಗ್ಯ ಮತ್ತು ನಂಬಿಕೆಯನ್ನು ಕಾಪಾಡುವಂಥ ಒಂದು ಪವಿತ್ರವಾದ ಹೊಣೆಗಾರಿಕೆಯಾಗಿರ್ತದೆ. ಉನ್ನತ ಉದ್ದೇಶದೊಂದಿಗೆ ವರ್ಷದಿಂದ ವರ್ಷಕ್ಕೆ ನಾವು ಕರ್ನಾಟಕ ರಾಜ್ಯ ಶಾಖೆಯ ವಾರ್ಷಿಕ ಸಮ್ಮೇಳನವನ್ನು ನಡೆಸುತ್ತಾ, ಈ ಸಮ್ಮೇಳನದಲ್ಲಿ ಚಿಂತನೆ, ಸಂವಾದ, ಈಗಾಗಲೇ ನಮ್ಮ ಡಾಕ್ಟರ್ ಮಲ್ಲನಗೌಡರು ಮತ್ತು ಡಾಕ್ಟರ್ ಮಧುಸೂದನ್ನು ಅಲ್ಲಿದ್ದ ಡಾಕ್ಟರ್ ಸೋಮರಾಜ ಎಸ್ ಎನ್ ರಾಜೇಶ್ವರ ಹೇಳಿದರು, ಸೈಂಟಿಫಿಕ್ ಕಾರ್ಯಾಗಾರಗಳನ್ನು, ವರ್ಕ್ಶಾಪ್ಗಳನ್ನು ಮಾಡ್ತಾ ಇದ್ದೀವಿ ಅಂತೇಳಿ. ಅಲ್ಲಿಂದ ನಮ್ಮ ಪತ್ರಿಕಾ ಮಾಧ್ಯಮದ ಗೆಳೆಯರು ಕೇಳಿದರು, ಇದು ಯಾವುದೋ ಕ್ಯಾನ್ಸರ್ ಡಿಟೆಕ್ಷನ್ ಅಂತ. ತಾವು ಕೇಳಿದ ಹಾಗೆ ಕ್ಯಾನ್ಸರ್ ಡಿಟೆಕ್ಷನ್ ಅರ್ಲಿ ಸ್ಟೇಜಲ್ಲಿ it is the best stage. First ಸ್ಟೇಜ್ನಲ್ಲಿ ಗೊತ್ತಾಯ್ತಪ್ಪ ಅಂತಂದ್ರೆ ಕಂಪ್ಲೀಟ್ ಆಗಿ ಏನಂತಲ್ಲ ನಿರ್ವಹಣೆ ಮಾಡಬಹುದು. ಉದಾಹರಣೆ ನಾನು ಹೆಸರು ಹೇಳುವುದಿಲ್ಲ, ಇಲ್ಲೇ ನಮ್ಮ ಗಂಗಾವತಿಯ ಒಬ್ಬ ವಕೀಲರು, ಅವರಿಗೆ ನಾವು ಕ್ಯಾಶುವಲ್ ಆಗಿ ಏನಂತಲ್ಲ ಒಂದು ಟ್ರಿಪ್ಪಿಗೆ ಹೋಗ್ಬೇಕಂತೇಳಿ ಹೊರಟಿದ್ವಿ. ಆಗ ರುಟೀನ್ ಆಗಿ ನಾವು ಟೆಸ್ಟ್ ಮಾಡಿದಾಗ ಅವರಿಗೆ ಒಂದು ಇದರಲ್ಲಿ ಗಡ್ಡೆ ಇದೆ ಅಂತ ಗೊತ್ತಾಯಿತು. ತಕ್ಷಣವೇ ಆಪರೇಷನ್ ಮಾಡಿದಾಗ ಅದು ಇನ್ನೂ ಫಸ್ಟ್ ಸ್ಟೇಜ್ನಲ್ಲೇ ಇತ್ತು, ಕಂಪ್ಲೀಟ್ಲಿ ಗುಣವಾದವು. ಸೊ ಇದೇ ರೀತಿ ಮೊದಲನೇ ಸ್ಟೇಜ್ನಲ್ಲಿ ನಿರ್ವ ನಿಜವಾಗಿ ಗೊತ್ತಾಯ್ತಪ್ಪ ಅಂತಂದ್ರೆ ಏನಂತಲ್ಲ ಕನಿಷ್ಠ ಹದಿನೈದರಿಂದ ಇಪ್ಪತ್ತು ವರ್ಷ ಏನಂತ ಆರಾಮ ಅವರು ಜೀವಿಸಬಹುದು.
ಅವ್ರ ಪ್ರಶ್ನೆ ರೋಗಿ
ಸರ್ಕಾರವು ಏನಾಯಿತು, ಪ್ರತಿಯೊಂದು ಆಸ್ಪತ್ರೆ, ಅದು ಸಣ್ಣ ಕ್ಲಿನಿಕ್ಸ್ ಇರಲಿ ಅಥವಾ ದೊಡ್ಡ ಕಾರ್ಪೊರೇಟ್ ಆಸ್ಪತ್ರೆ, ಎಲ್ಲವೂ fire N O C compulsory mandatory ಅಂತೇಳಿ ನಾವು ಮಾಡಿ ಹಾಕಿಬಿಟ್ರು.
Safety
ಸೊ ಆದರೆ ಆ ಏನಂದ್ರೆ ಫೈರ್ ಎನ್ ಒ ಸಿ ಪಡಿಬೇಕಾದ್ರೆ ಅವರ ಮೂಲಭೂತ ಹಕ್ಕುಗಳಿದೆ, ಸೌಕರ್ಯಗಳು ಅವನ್ನೆಲ್ಲವನ್ನೂ ಸಣ್ಣ ಸಣ್ಣ ಆಸ್ಪತ್ರೆಗಳಿಗೂ ಮಧ್ಯಮ ಗಾತ್ರದ ಆಸ್ಪತ್ರೆಗಳಿಗೆ ಏನಂತಾರ ಅವನ್ನ ಪೂರೈಸೋಕೆ ಆಗೋದೇ ಇಲ್ಲ. ಯಾಕಂತಂದ್ರೆ ಒಂದು ಕ್ಲಿನಿಕ್ ಇರುತ್ತೆ, ಆ ಕ್ಲಿನಿಕ್ಕಿನ ಸುತ್ತ ಆ ಫೈರ್ ಬ್ರಿಗೇಡ್ ವಾಹನ ಬಂದು ಅಡ್ಡಾಡಕ್ಕೆ ನಾಲ್ಕು ದಿಕ್ಕಿನಲ್ಲಿ ಆ ರಸ್ತೆ ಇರಬೇಕಂತ.
ರಸ್ತೆ
ಆ ನಂತರ ಆ ಆಸ್ಪತ್ರೆಯ ಮುಂದುಗಡೆ ಒಂದು ಲಕ್ಷ ನೀರು ನೀರಿನಷ್ಟು ಇರುವಂಥ ಒಂದು ಸಂಪ್ ಇರಬೇಕು, ಮ್ಯಾಲೆ ಇಪ್ಪತ್ತು ಇಪ್ಪತ್ತೈದು ಸಾವಿರದ ಒಂದು ಟ್ಯಾಂಕ್ ಇರಬೇಕು ಅಂತಂದ್ರೆ ಬಹಳ ಇದೆ. It is very drastic ಇದೆ, ಡ್ರಕೋನಿಯನ್ ಲಾ ಅಂತ. ಸೊ Unscientific ಇವೆಲ್ಲ ಅವೈಜ್ಞಾನಿಕ ಇದಾವ.
Unscientific plan.
ಸೊ ಇದನ್ನ ಹೋಗಲಾಡಿಸೋ ಸಲುವಾಗಿ ಜನವರಿಯಿಂದ ಹಿಡಿದು ಇಲ್ಲಿ ಅಕ್ಟೋಬರ್ ನಿನ್ನೆ ಹದಿನೆಂಟನೇ ತಾರೀಕಿನವರೆಗೂ ನಾವು ಅದು ಆರೋಗ್ಯ ಸಚಿವರಾದಂಥ ದಿನೇಶ್ ಗುಂಡೂರಾವ್ ಅವ್ರನ್ನ ಒಂದು ಮೂರು ನಾಲ್ಕು ಸಲ ಭೇಟಿಯಾಗಿದ್ವಿ. ಆಮೇಲೆ ಗೃಹ ಮಂತ್ರಿಗಳಾದಂಥ ಜಿ ಪರಮೇಶ್ವರ್ ಅವರನ್ನು ಸಹ ಮೂರು ಸಲ ಭೇಟಿಯಾಗಿ ನಮ್ಮ ಈ ಏನಂತಾರೆ ಕುಂದು ಕೊರತೆಗಳೆಲ್ಲವನ್ನೂ ಸವಿಸ್ತಾರ ಹೇಳಿ ಇದನ್ನೆಲ್ಲ ಸರಳೀಕರಣೆ ಮಾಡಿ ಏನಂತಾರೆ ಸಣ್ಣ ಆಸ್ಪತ್ರೆಗಳಿಗೂ ಮಧ್ಯಮ ಗಾತ್ರದ ಆಸ್ಪತ್ರೆಗಳಿಗೂ ಫೈರ್ ಎನ್ ಒ ಸಿಯನ್ನು ಕಂಪಲ್ಸರಿ ಅದನ್ನು ತೆಗೆದುಹಾಕ್ರಿ.
ಸರಳೀಕರಣ.
ಆನಂತರ ಇನ್ನೊಂದು ಏನು ಹೇಳಿದಾರೆ, ಅದು ಆಲ್ಮೋಸ್ಟ್ ಆಗಿದೆ.
ಆಗಿದೆಯಾ?
ಒಂದು ಕಮಿಟಿ ಮಾಡಿದ್ದಾರೆ. ಈಗ ಕಮಿಟಿ ಮಾಡಿ ಮೋಸ್ಟ್ಲಿ ಇದು ಬರಬೇಕಾಗಿತ್ತು ಇಷ್ಟರಲ್ಲಿ ಈಗ ನಾವು ಕಮಿಟಿ ಮಾಡಿಕೊಂಡು ಅದ್ರ ಮುಂದೆ ಇಟ್ಟಿದ್ದಾರೆ.
ನಿಮ್ಮ ಡೆಲಿಗೇಟ್ಸ್ ಹೋದ ಕಮಿಟಿ ಆಯ್ತು.
ಈಗ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಆಗಿಬಿಟ್ಟಿದೆ, ನೈಂಟಿ ನೈನ್ ಪರ್ಸೆಂಟ್. ಈಗ ಅದು ಹೊರಗಡೆ ಬರಬೇಕು because of these holidays and everything. ಅದಕ್ಕೆ ಅದೇನಂತಲ್ಲ ಸ್ವಲ್ಪ ನಿಂತಿದೆ. ಮೋಸ್ಟ್ಲಿ ನವಂಬರ್ ತಿಂಗಳಲ್ಲಿ ಅದು ಆಗ್ತದೆ. ಸಣ್ಣ ಮತ್ತು ಮಧ್ಯಮ ಗಾತ್ರದ ಆಸ್ಪತ್ರೆಗಳಿಗೆ ಇವನ್ನೆಲ್ಲವೂ ಮಾಡಿರಿ.
ಲಿಬ್ರಲ್ ಆಗಿ
ಇಪ್ಪತ್ತೊಂದು ಮೀಟ್ರುಗಿಂತ ಮೇಲಿರುವಂತಹ ಆಸ್ಪತ್ರೆ ಕಟ್ಟಡಗಳು ಇರಬೇಕಾದ್ರೆ ನೀವು N O C fire N O C compulsory ಮಾಡಿಕೊಳ್ಳಿ ಅಂತೇಳಿ ನಾವೇನು ಸಜೆಷನ್ಸ್ ಕೊಟ್ಟಿವಿ, ಅವನ್ನೆಲ್ಲವನ್ನೂ ಏನಂತಲ್ಲ ಅವ್ರ ಮನವರಿಕೆ ಆಗಿದೆ. ಆರೋಗ್ಯ ಡಿಪಾರ್ಟ್ಮೆಂಟ್ನವರಿಗಂತೂ ನಾವು ಕಳಿಸಿದಂಥ ಮನವಿಗಳು ಎಲ್ಲವೂ ಕೂಡ ಅವರು ಪುರಸ್ಕರಿಸಿ, ಇಲ್ಲ ನೀವು ಹೇಳೋದೆಲ್ಲ ಕರೆಕ್ಟ್ ಇದೆ, ಇವೆಲ್ಲವನ್ನೂ ಮಾಡೋಕ್ಕಾಗೋದಿಲ್ಲ ಅಂತೇಳಿ ಒಪ್ಪಿಕೊಂಡು ಏನಂತಲ್ಲ ದಿನೇಶ್ ಗುಂಡೂರಾವ್ ಸತಿಗೆ ಹೇಳಿದ್ದಾರೆ. ಸೊ ಆ ರೀತಿ ಆಗುತ್ತೆ. ಅದು ಒಂದು ಮೈಲಿಗಲ್ಲು ಅಂತ ನಾನು ಹೇಳಬಹುದು. ಯಾಕಂದರೆ ಈ ರೀತಿ ಆಯ್ತಪ್ಪ ಅಂತಂದ್ರೆ ಸಣ್ಣ ಮತ್ತು ಮಾಧ್ಯಮ ಗಾತ್ರದ ಆಸ್ಪತ್ರೆಗಳು ಅಂತ ಈ ಫೈರ್ ಎನ್ ಒ ಸಿ ಅಂತ ಇದಿದೆ, ಅದು ತಮ್ಮ ತಿಳ್ಕೊಳ್ಳೋದು. ಅಲ್ಲಿಂದ ಈ ಫೈರ್ ಎನ್ ಒ ಸಿ ತಗೋಬೇಕಾದ್ರೆ ಪ್ರತಿ ವರ್ಷ ರಿನ್ಯೂವಲ್ ಮಾಡಬೇಕು ಅಂತೇಳಿ ನಾವು ಪ್ರತಿ ವರ್ಷ ಆಗೋದಿಲ್ಲ. ಕೆ ಪಿ ಎಮ್ ಎಲ್ಲಿ ಐದು ವರ್ಷಕ್ಕೊಮ್ಮೆ ಮಾಡಬೇಕಂತಿದೆ, ಅದೇ ರೀತಿ ಐದು ವರ್ಷಕ್ಕೊಮ್ಮೆ ಮಾಡಿರಿ ಅಂತೇಳಿ ನಾವು ಕೇಳಿಕೊಂಡಿದ್ವಿ. ಅದಕ್ಕೆ ಫೈರ್ ಡಿಪಾರ್ಟ್ಮೆಂಟ್ನವರು ಮೂರು ವರ್ಷಕ್ಕೊಂದ್ಸಲ ಮಾಡ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಆಮೇಲೆ ಪ್ರತಿ ಆಸ್ಪತ್ರೆಗೆ ಒಂದು ಲಕ್ಷ ನಾವು ಎನ್ ಒ ಸಿ ತೊಗೋಬೇಕಾದ್ರೆ ಒಂದು ಲಕ್ಷ ರೂಪಾಯಿ ಆಫೀಸಿಗೆ ಅಮೌಂಟ್ ಕೊಡಬೇಕು ಅಂತೇಳಿ ಗೆಜೆಟಲ್ಲಿದೆ, ಗೆಜೆಟ್ನಲ್ಲಿ ಶುಲ್ಕ ಒಂದು ಲಕ್ಷ ರೂಪಾಯಿ ಕೊಡಬೇಕಂತಿದೆ.
ಶುಲ್ಕನಾ? ಅಂದರೆ.
ಸೊ ಅದನ್ನು ನಾವೇನು ಹೇಳಿದ್ವಿ, ಈಗ ಶಾಲೆಗಳಿಗೆ ಮತ್ತು ಕಾಲೇಜುಗಳಿಗೆ ಏನಿದಾವಲ್ಲ ಆ ರೀತಿ ಯಾವ ರೀತಿ ನೀವು ಶುಲ್ಕ ಮಾಡಿದ್ರಿ ಅದೇ ರೀತಿ ನಮ್ಮ ಆಸ್ಪತ್ರೆಗಳಿಗೆ ಮಾಡಿರಿ ಅಂತೇಳಿ ಕೇಳ್ಕೊಂಡಿದ್ವಿ. ಅದಕ್ಕೆ ಒಪ್ಕೊಂಡಿದ್ದಾರೆ. ಸೊ ಅದು ಆದೇಶ ಮೋಸ್ಟ್ಲಿ ಇನ್ನೊಂದು ಹದಿನೈದು ಇಪ್ಪತ್ತು ದಿವಸ ಅಲ್ಲಿ ಒಂದು ತಿಂಗಳ ಒಳಗಾಗಿ ನಮ್ಗೆ ಬರ್ತೈತೆ. ಸೊ ಇದು ಒಂದು.